ಸಣ್ಣ ಆಗಬೇಕು ಅಂತ ಎಲ್ರಿಗೂ ಆಸೆ. ಆದರೆ ಡಯಟ್ ಮಾಡೋದಕ್ಕೆ, ಎಕ್ಸಸೈಸ್ ಮಾಡೋದಕ್ಕೆ, ಈ ರೀತಿ ವೆಯ್ಟ್ ಲಾಸ್ ಡ್ರಿಂಕ್ಗಳನ್ನ ಕುಡಿಯೋದಕ್ಕೆ ಯಾರಿಗೂ ಇಷ್ಟ ಇಲ್ಲ. ಮತ್ತು ಹೇಗೆ ಸಣ್ಣ ಆಗೋದು? ಅಥವಾ ಟ್ರೈ ಮಾಡಿದ್ರೂ ಒಂದು ದಿನ, ಎರಡು ದಿನ, ಒಂದು ನಾಲ್ಕು ದಿನ ಅಷ್ಟೇ. ಅದಾದಮೇಲೆ ಖಂಡಿತವಾಗ್ಲೂ ಟ್ರೈ ಮಾಡೋದೇ ಇಲ್ಲ. ನಂತರ ನಾನು ಸಣ್ಣ ಆಗೇ ಇಲ್ಲ ಅಂತ ಹೇಳೋದು. ಸ್ನೇಹಿತರೆ, ಈ ರೀತಿ ರೆಮಿಡಿಗಳನ್ನ ಸುಮ್ಮನೆ ತೋರಿಸೋದಿಲ್ಲ. ಖಂಡಿತವಾಗ್ಲೂ ಇದು ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ ಅಂತ ಒಳ್ಳೆ ಗುಣಗಳು ಈ ರೆಮಿಡಿನಲ್ಲಿ, ಈ ಪದಾರ್ಥಗಳಲ್ಲಿ ಇರುತ್ತೆ. ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಷ್ಟೆ. ಈ ರೆಮಿಡಿ ಕೂಡ ಅಷ್ಟೇ, ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ವಿಡಿಯೋವನ್ನು ನೋಡ್ತಾ ಇರಿ. ನಾನಿಲ್ಲಿ ಈಗಾಗಲೇ ಎರಡು ಪದಾರ್ಥಗಳನ್ನು ಹಾಕ್ಕೊಂಡೆ. ಎಲ್ಲವನ್ನು ಅರ್ಧ ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮೂರನೇ ಪದಾರ್ಥ ಹಾಕ್ಕೊಂಡೆ. ಯಾವುದ್ಯಾವುದು ಅಂತ ನಿಮ್ಗೆ ಕಾಣಿಸ್ತಾ ಇದೆ. ಜೀರಿಗೆ, ಸೋಂಪು ಮತ್ತು ಧನಿಯಾ. ಈ ಮೂರನ್ನು ಅರ್ಧ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಇದೆರಡು ಎಷ್ಟು ಅದ್ಭುತವಾದ ಪದಾರ್ಥಗಳು ಗೊತ್ತಾ ಸ್ನೇಹಿತರೆ? ನಮ್ಮ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಸಣ್ಣ ಆಗೋದಕ್ಕಷ್ಟೇ ಅಲ್ಲ, ನಮಗೆ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಒಳ್ಳೆಯದು, ಹೊಟ್ಟೆಯ ಆರೋಗ್ಯವನ್ನು ಇದು ಚೆನ್ನಾಗಿ ಕಾಪಾಡುತ್ತೆ. ಈ ರೀತಿಯ ಹತ್ತು ಹಲವಾರು ಪ್ರಯೋಜನಗಳನ್ನು ನಮಗೆ ಈ ಒಂದು ಡ್ರಿಂಕ್ ಕೊಡುತ್ತೆ. ಹಾಗೆ ನಮ್ಮ ಕೂದಲಿನ ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತೆ, ರಕ್ತವನ್ನು ಶುದ್ಧಿ ಮಾಡುತ್ತೆ, ಸಕ್ಕರೆಯ ಮಟ್ಟವನ್ನು ಕೂಡ ಇದು ನಮ್ಮ ದೇಹದಲ್ಲಿ ನಿಯಂತ್ರಣಕ್ಕೆ ತರುತ್ತೆ. ಎಷ್ಟೆಲ್ಲ ಪ್ರಯೋಜನಗಳಿದೆ ನೋಡಿ. ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ನಾವು ತಿಂದಂಥ ಆಹಾರದಲ್ಲಿನ ಪೋಷಕಾಂಶಗಳನ್ನು ನಮ್ಮ ದೇಹ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಇಡೀ ದಿನ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಶಕ್ತಿಯನ್ನು ಕೊಡುತ್ತೆ. ಈ ಮೂರು ಪದಾರ್ಥಗಳನ್ನು ನೀವು ರಾತ್ರಿನೇ ಎಲ್ಲವನ್ನ ಅರ್ಧರ್ಧ ಸ್ಪೂನ್ ಹಾಕ್ಬಿಟ್ಟು ಇಡೀ ರಾತ್ರಿ ನೀರನ್ನು ಹಾಕ್ಬಿಟ್ಟು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ನೆನೆಸ್ಬಿಟ್ಟು ಬಿಡಿ. ನೆನೆಸ್ಬೇಕು ಇದನ್ನು ರಾತ್ರಿ ಪೂರ್ತಿ ಇದು ನೀರಲ್ಲಿ ನೆನಿಬೇಕು. ಬಿಸಿನೀರು ಹಾಕ್ಕೊಳ್ಬೇಕಾ ಅಂತ ನೀವು ಕೇಳ್ಬೋದು, ಬೇಕಾಗಿಲ್ಲ, ತಣ್ಣೀರಲ್ಲೇ ನೀವು ಇದನ್ನು ನೆನೆಸ್ಬೇಕು. ಇಡೀ ರಾತ್ರಿ ಇದನ್ನು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ನೆನೆಸ್ಬಿಟ್ಟು ಬಿಡಿ. ನಂತರ ಬೆಳಿಗ್ಗೆ ಎದ್ದು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ. ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ ನಂತರ ಇದನ್ನು ನೀವು ಫಿಲ್ಟ್ರ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ರೆಮಿಡಿ. ನಿಜವಾಗ್ಲೂ ಇದು ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ. ಅದರಲ್ಲೂ ಮಹಿಳೆಯರಿಗೆ ತುಂಬಾ ಪ್ರಯೋಜನಕಾರಿ. ಥೈರಾಯ್ಡ್ ಸಮಸ್ಯೆ ಇರೋರು ಕುಡಿಬಹುದು, ಪಿ ಸಿ ಒ ಡಿ ಸಮಸ್ಯೆ ಇರೋರು ಕುಡಿಬಹುದು, ಮಧುಮೇಹ ಇರೋರು ಕೂಡ ಇದನ್ನು ಕುಡಿಬಹುದು. ನೋಡಿ, ಮೂರರಿಂದ ನಾಲ್ಕು ನಿಮಿಷ ಈಗ ಕುದಿಸಾಗಿದೆ. ಇದನ್ನು ಫಿಲ್ಟ್ರು ಮಾಡ್ಕೊಳ್ಳೋಣ. ನಿಮ್ಗೇನಾದರೂ ಆ್ಯಸಿಡಿಟಿ ಸಮಸ್ಯೆ ಇಲ್ಲ ಅಂತಂದರೆ, ಅಂದರೆ ತುಂಬ ಹೆವಿ ಗ್ಯಾಸ್ಟ್ರಿಕ್ ಸಮಸ್ಯೆ ಏನೂ ಇಲ್ಲ ಅಂದರೆ ನೀವು ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಬಹುದು. ಇನ್ನೂ ರುಚಿಯಾಗಿರುತ್ತೆ. ಮತ್ತು ಅದು ಕೂಡ ಅದರಲ್ಲೂ ವಿಟಮಿನ್ ಸಿ ಇದೆ, ಆ್ಯಂಟಿ ಆಕ್ಸಿಡೆಂಟ್ಗಳಿದೆ, ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಜೊತೆಗೆ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೂ ಕೂಡ ನಿಂಬೆಹಣ್ಣಿನ ರಸ ತುಂಬಾ ಸಹಾಯ ಮಾಡುತ್ತೆ. ನೀವು ಜೇನುತುಪ್ಪವನ್ನು ಕೂಡ ಇದರೊಳಗಡೆ ಹಾಕ್ಕೊಳ್ಬೋದು. ಸ್ವಲ್ಪ ಇದು ಬಿಸಿ ಕಡಿಮೆ ಆಗಲಿ, ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಜೇನುತುಪ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡು ಕುಡಿಬಹುದು, ಅಥವಾ ಅದಿಲ್ಲದೆ ಹಾಗೆ ಕೂಡ ಕುಡಿಬಹುದು. ಅದು ನಿಮ್ಮಿಷ್ಟ ಸ್ನೇಹಿತರೆ. ಇದನ್ನು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ. ಖಾಲಿ ಹೊಟ್ಟೆಯಲ್ಲಿ ಕುಡಿಯೋಕ್ಕಾಗಲ್ಲ ಅಂದರೆ ನೀವು ತಿಂಡಿ ತಿಂದು ಅರ್ಧ ಗಂಟೆ ಆಗಿದ ನಂತರ ಬೇಕಿದ್ದರೂ ಕುಡಿಬಹುದು.
ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ನಿಂಬೆಹಣ್ಣಿನ ರಸ ಬೆರೆಸಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ತಿಂಡಿ ಆದಮೇಲೆ ನೀವು ಕುಡಿಬಹುದು, ಅಥವಾ ನಿಂಬೆಹಣ್ಣನ್ನು ಸ್ಕಿಪ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ಬಿಡಿ. ತುಂಬ ರುಚಿಯಾಗೂ ಇರುತ್ತೆ ಸ್ನೇಹಿತರೆ. ಇದು ನಿಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ನಿಮ್ಮ ಸ್ಕಿನ್ನಿಗೂ ಒಳ್ಳೆಯದು. ತುಂಬ ಒಳ್ಳೆಯ ರೆಮಿಡಿ. ಇದನ್ನು ನೀವು ಒಂದು ತಿಂಗಳು ಕುಡಿದು ನೋಡಿ, ವ್ಯತ್ಯಾಸ ಗೊತ್ತಾಗತ್ತೆ. ನಿಮಗೆ ರಿಸಲ್ಟ್ ಸಿಗ್ತಿದೆ ಅಂದರೆ ನೀವು ಮತ್ತೆ ಎರಡು ತಿಂಗಳು ಇದನ್ನು ಕಂಟಿನ್ಯೂ ಮಾಡಿ. ಇದ್ರ ಜೊತೆಗೆ ಸ್ವಲ್ಪ ಡಯಟು ಅಂದರೆ ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿ, ಸರಿಯಾದ ಟೈಮ್ಗೆ ಊಟ ಮಾಡಿ, ರಾತ್ರಿ ಮಲಗೋದಕ್ಕಿಂತ ಎರಡು ಗಂಟೆಗಿಂತ ಮುಂಚಿತವಾಗಿ ನಿಮ್ಮ ಊಟವನ್ನು ಮುಗಿಸಿ ಸ್ವಲ್ಪ ಬಿಸಿ ನೀರನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಹೆಚ್ಚು ಸಕ್ಕರೆಯನ್ನು ಸೇವಿಸೋದು, ಉಪ್ಪನ್ನು ಸೇವಿಸೋದು, ಎಣ್ಣೆ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿಬಿಡಿ. ಆಗ ಖಂಡಿತ ವೆಯ್ಟ್ ಲಾಸ್ ಆಗ್ತೀರಾ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.